Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka SET two thousand twenty five ಗೆ ಸಂಬಂಧಪಟ್ಟಂತೆ ಪೇಪರ್ ಒನ್ ಸಿಲೆಬಸ್ ಬಗ್ಗೆ ಡಿಸ್ಕಷನ್ ಅನ್ನ ಮಾಡ್ತಾ ಇದೀವಿ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು Karnataka SET two thousand twenty five ಗೆ ಅಪ್ಲೈ ಮಾಡಿದೀರಾ, ಸೊ ಎಲ್ರಿಗೂ ಕೂಡ ಆಲ್ the best ಅನ್ನ ಹೇಳ್ತಾ ಇದ್ದೀನಿ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಒಂದು Karnataka SET two thousand twenty five ನಲ್ಲಿ paper one and paper two ಅಂತ ಎರಡು ಪತ್ರಿಕೆಗಳು ಇರ್ತವೆ. ಸೊ ಪೇಪರ್ ಒನ್ ನಲ್ಲಿ ಒಟ್ಟು ಐವತ್ತು ಪ್ರಶ್ನೆಗಳನ್ನ ನೀಡಲಾಗುತ್ತೆ, ಒಟ್ಟು ನೂರು ಅಂಕಗಳು. ಸೊ ಅದೇ ರೀತಿ ಪೇಪರ್ ಟೂ ನಲ್ಲಿ ನೂರು ಪ್ರಶ್ನೆಗಳನ್ನ ನೀಡಲಾಗುತ್ತೆ, ಎರಡ್ ನೂರು ಅಂಕಗಳು. ಎಲ್ಲಾ ಪ್ರಶ್ನೆಗಳು ಕೂಡ ಇಲ್ಲಿ ಕಡ್ಡಾಯವಾಗಿರ್ತವೆ. ಸೊ ಈ ಒಂದು ಪೇಪರ್ ಒನ್ ಗೆ ಸಂಬಂಧಪಟ್ಟಂತೆ ಇಲ್ಲಿ ನಾವು ಟೀಚಿಂಗ್ ಅಂಡ್ ರಿಸರ್ಚ್ ಅಪ್ಟಿಟ್ಯೂಡ್ ಅಂತ ಕರಿತಾ ಇದ್ದೀವಿ. ಸೊ ಪೇಪರ್ ಟೂ ಬಂದ್ಬಿಟ್ಟು ನಿಮ್ಮ ಒಂದು ಸಬ್ಜೆಕ್ಟ್ ಆಗಿರುತ್ತೆ. ಸೊ ಅದೇ ರೀತಿ ಈ ಒಂದು ಸಿಲೆಬಸ್ ಗೆ ಹೋಗುವ ಮೊದಲು ಯಾರೆಲ್ಲ ವಿದ್ಯಾರ್ಥಿಗಳು Karnataka SET two thousand twenty five paper one ಗೆ ಪ್ರಿಪರೇಷನ್ ಅನ್ನ ಮಾಡ್ತಾ ಇದ್ದೀರಾ, Global Online Kannada ವತಿಯಿಂದ ನಾವು ಪೇಪರ್ ಒನ್ ಗಾಗಿ ಕೋರ್ಸ್ ಅನ್ನ ಆರಂಭ ಮಾಡಿದೀವಿ. ಸೊ ಈ ಒಂದು ಕೋರ್ಸ್ ನಲ್ಲಿ ನಾವು ನಾವು ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ ಗಳನ್ನ ಕೊಡ್ತಾ ಇದ್ದೀವಿ. ಸೊ ಎಕ್ಸಾಮ್ಗೆ ಎಷ್ಟು ಬೇಕು ಅಷ್ಟೇ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಗಳ ಮೇಲೆ ಕನ್ನಡ ಮತ್ತೆ ಇಂಗ್ಲಿಷ್ ಎರಡು ಲ್ಯಾಂಗ್ವೇಜ್ ನಲ್ಲಿ ಈ ಒಂದು ಥಿಯರಿ ಲೆಕ್ಚರ್ಸ್ ಅನ್ನ ಮಾಡಿದೀವಿ, ಶಾರ್ಟ್ ಅಂಡ್ ಸ್ವೀಟ್ ಆಗಿ. ಸೊ ಇವನ್ನ ಫಾಲೋ ಅಪ್ ಮಾಡಿದ್ದೆ ಆದಲ್ಲಿ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗಲಿದೆ. ಇದ್ರ ಜೊತೆಗೆ ಎಲ್ ಸಾಕಷ್ಟು ಎಂ ಸಿ ಕ್ಯೂ ಲೆಕ್ಚರ್ಸ್ ಗಳನ್ನ ಕೊಡ್ತಾ ಇದ್ದೀವಿ ವಿತ್ ಪಿ ಡಿ ಎಫ್. ಇದರ ಜೊತೆಗೆ ಐವತ್ತು ಮಾಕ್ ಟೆಸ್ಟ್ ಗಳನ್ನ ನೀಡ್ತಾ ಇದ್ದೀವಿ, ನೋಟ್ಸ್ ಅನ್ನ ಕೊಡ್ತಾ ಇದ್ದೀವಿ, five thousand plus M C Q P D F ಅನ್ನ ನೀಡ್ತಾ ಇದ್ದೀವಿ. ಮತ್ತೆ ಇದ್ರ ಜೊತೆಗೆ ಎಲ್ಲ previous year question papers with answers and explanation ಜೊತೆಗೆ ನಿಮಗೆ ಮಾಡೆಲ್ ಕ್ವಶನ್ ಪೇಪರ್ಸ್ ಗಳನ್ನ ಕೂಡ ನಾವು ಕೊಡ್ತಾ ಇದ್ದೀವಿ. ಈ ಒಂದು ಕಂಪ್ಲೀಟ್ ಕೋರ್ಸ್ ಅನ್ನು ನೀವು ಫಾಲೋ ಅಪ್ ಮಾಡಿದ್ದೆ ಆದಲ್ಲಿ ಪೇಪರ್ ಒನ್ ಗೆ ಬೇಕಾದ ಕಂಪ್ಲೀಟ್ ಹೆಲ್ಪ್ ನಿಮಗೆ ಇಲ್ಲಿ ಸಿಗುತ್ತಿದೆ. ಇದರಿಂದ ಪೇಪರ್ ಒನ್ ನಲ್ಲಿ ನೀವು thirty to thirty five questions correct ಮಾಡೇ ಮಾಡ್ತೀರಾ. ಸೊ ಈ ಒಂದು ಕೋರ್ಸ್ ಕನ್ನಡ ಮತ್ತು ಇಂಗ್ಲಿಷ್ ಎರಡರಲ್ಲಿ ನಿಮಗೆ ದೊರೀತಾ ಇದೆ. ಇಲ್ಲಿ ಜಾಯ್ನಿಂಗ್ ಫೀಸ್ ಬಂದ್ಬಿಟ್ಟು ಟೂ ತೌಸಂಡ್ ಒನ್ ಹಂಡ್ರೆಡ್ ಇರುತ್ತೆ. ಸೊ ಈ ಒಂದು ಕೋರ್ಸ್ಗೆ ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸ್ಆಪ್ ಮೆಸೇಜ್ ಅನ್ನು ಮಾಡಿ ಜಾಯ್ನ್ ಆಗ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆಪ್ ಅನ್ನ ಪ್ಲೇ ಸ್ಟೋರ್ ಡೌನ್ಲೋಡ್ ಮಾಡ್ಕೊಳ್ಳಿ, ರಿಜಿಸ್ಟರ್ ಮಾಡಿ. ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ ನಲ್ಲಿ kset paper one ಅಂತ ಸರ್ಚ್ ಮಾಡಿದ್ದೆ ಅದಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ವಿಸಿಬಲ್ ಆಗ್ತಾ ಇದೆ. ಸೊ ನಂತರ ಇಲ್ಲಿ ಜಾಯಿನ್ ಆಗ್ಬೋದು. ಅದೇ ರೀತಿ twenty eight nine two thousand twenty five ಇಂದ ಹೊಸ ಬ್ಯಾಚ್ ಅನ್ನ ಕೂಡ ಆರಂಭ ಮಾಡ್ತಾ ಇದೀವಿ. ಸೊ ಅದೇ ರೀತಿ ಪೇಪರ್ ಟೂ ಗೆ ಸಂಬಂಧಪಟ್ಟಂತೆ notes and M C Q set ಅನ್ನ ಕೂಡ ಕೊಡ್ತಾ ಇದೀವಿ ಈ ಕೆಳಗಿನ ಎಲ್ಲಾ ವಿಷಯಗಳ ಮೇಲೆ. ಸೊ ಜಾಯಿನ್ ಆಗಲು ನಂಬರ್ಸ್ಗೆ ವಾಟ್ಸ್ಆಪ್ ಮೆಸೇಜ್ ಅನ್ನ ಮಾಡಿ ನೀವು ಜಾಯಿನ್ ಆಗ್ಬೋದು. ಸೊ ಅದೇ ರೀತಿ ಹೆಚ್ಚಿನ ಮಾಹಿತಿಗೆ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯಿನ್ ಆಗಿ. ಸೊ ಹಾಗಾದ್ರೆ ಇವಾಗ ಕರ್ನಾಟಕ ಸೆಟ್ ಪೇಪರ್ ಒನ್ ಗೆ ಸಂಬಂಧಪಟ್ಟಂತೆ ಸಿಲೆಬಸ್ ಗೆ ಹೋಗೋಣ. ಸೊ ಇಲ್ಲಿ ಸಿಲೆಬಸ್ ಬಂದ್ಬಿಟ್ಟು ಇದಕ್ಕೆ general paper one teaching and research aptitude ಅಂತ ಕರಿತೀವಿ. ಸೊ ಈ ಒಂದು ಪೇಪರ್ ನಲ್ಲಿ ಒಟ್ಟು ಹತ್ತು ಯೂನಿಟ್ ಗಳಿದಾವೆ. ಮೊದಲನೇ ಯೂನಿಟ್ ಬಂದ್ಬಿಟ್ಟು ಟೀಚಿಂಗ್ ಆಪ್ಟಿಟ್ಯೂಡ್ ಅಂತ, ಬೋಧನಾ ಟೀಚಿಂಗ್ ಆಪ್ಟಿಟ್ಯೂಡ್ ನಲ್ಲಿ ನಾವು ಏನೆಲ್ಲ ಓದ್ಬೇಕಂತಂದ್ರೆ ಇಲ್ಲಿ ಆ ಟೀಚಿಂಗ್ ನ ಕಾನ್ಸೆಪ್ಟ್ ಬಗ್ಗೆ ಅರ್ಥ ಮಾಡ್ಕೊಳ್ಬೇಕು, ಟೀಚಿಂಗ್ ಟೀಚಿಂಗ್ ಅಬ್ಜೆಕ್ಟಿವ್, ಸೊ ಈ ಒಂದು ಬೋಧನೆಯ ಉದ್ದೇಶಗಳೇನು, ಇದ್ರ ಮೇಲೆ ಪ್ರಶ್ನೆಗಳು ಬರ್ಬೋದು. ನಂತರ levels of teaching, there are three levels. So memory level of teaching, understanding level of teaching and reflective level of teaching. So ಈ ಮೂರು ವಿಧಾನಗಳ ಮೇಲೆ ಒಂದು ಪ್ರಶ್ನೆ ಬರೋ ಚಾನ್ಸಸ್ ಇದ್ದೇ ಇರುತ್ತೆ. ಸೊ ಇದಾದ ನಂತರ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಟೀಚಿಂಗ್ ಮೇಲೆ ಪ್ರಶ್ನೆಗಳು ಬರ್ಬೋದು. ಸೊ ಈ ಒಂದು ಬೋಧನೆಯ ಗುಣಲಕ್ಷಣಗಳು. So basic requirements of teaching, so ಈ ಬೋಧನಾ ಕಾರ್ಯಕ್ಕೆ ಯಾವೆಲ್ಲ ಅಂಶಗಳು ಅಂಶಗಳು ಅಗತ್ಯ ಇದೆ, ಸೊ ಇದ್ರ ಮೇಲೆ ಪ್ರಶ್ನೆಗಳು ಬರ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಲರ್ನರ್ ಕ್ಯಾರೆಕ್ಟರಿಸ್ಟಿಕ್ಸ್, ಇದು ಕೂಡ ಇಂಪಾರ್ಟೆಂಟ್ ಟಾಪಿಕ್ಸ್ ಆಗಿದೆ. ಸೊ ಈ ಒಂದು ವಿದ್ಯಾರ್ಥಿಗಳ ಗುಣಲಕ್ಷಣಗಳು, ಸೊ ಅದು ಅಡಲ್ಸೆಂಟ್ ಅಂಡ್ ಅಡಲ್ಟ್ ಲರ್ನರ್ಸ್ ಇರ್ಬೋದು, academic, social, emotional and cognitive characteristics. So ಇವೆಲ್ಲದ್ರ ಮೇಲೆ ಪ್ರಶ್ನೆಗಳು ಬರ್ತಾ ಇದಾವೆ. ಸೊ ಇದಾದ ನಂತರ ಇಂಡಿವಿಜುವಲ್ ಡಿಫ್ರೆನ್ಸಸ್, ವೈಯಕ್ತಿಕ ವ್ಯತ್ಯಾಸಗಳು, ಇದರ ಮೇಲೆ ಪ್ರಶ್ನೆಗಳು ಇರ್ತವೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು factors affecting teaching related. So ಈ ಒಂದು ಬೋಧನಾ ಕಾರ್ಯಕ್ಕೆ ಅನುಕೂಲವಾಗಿರುವ ಅಥವಾ ಪ್ರಭಾವ ಬೀರುವ ಅಂಶಗಳು. ಮೊದಲಿಗೆ ಟೀಚರ್ ಬರ್ತಾರೆ, ನಂತರ ಲರ್ನರ್ ಬರ್ತಾರೆ, ನಂತರ support materials, instructional facilities, learning environment and institution. So ಇದರ ಮೇಲೆ ಪ್ರಶ್ನೆಗಳು ಬರ್ತಾ ಇದ್ದಾವೆ. ಸೊ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಒಟ್ಟು ಟೀಚಿಂಗ್ ಆಪ್ಟಿಟ್ಯೂಡ್ ನಲ್ಲಿ ಐದು ಪ್ರಶ್ನೆಗಳು ಬಂದೇ ಬರ್ತಾ ಇದಾವೆ. ಹತ್ತು ಅಂಕಗಳನ್ನ ಈ ಒಂದು ಯೂನಿಟ್ ನಿಮ್ಗೆ ತಂದು ಕೊಡ್ತಾ ಇದೆ. ಸೊ ಇದ್ರ ಮೇಲೆ ಥಿಯರಿ ಲೆಕ್ಚರ್ಸ್ ಅನ್ನು ಓದಿ ಹೆಚ್ಚಿನ ಎಂ ಸಿ ಕ್ಯೂಗಳನ್ನ ಸಾಲ್ವ್ ಮಾಡ್ಕೋಬೇಕಾಗತ್ತೆ. ಸೊ ಇದಾದ ನಂತರ ಮೆಥಡ್ಸ್ ಆಫ್ ಟೀಚಿಂಗ್ ಮೇಲೆ ಕೂಡ ಪ್ರಶ್ನೆಗಳು ಇರ್ತವೆ. ಸೊ ಇಲ್ಲಿ ಟೀಚರ್ ಸೆಂಟರ್ಡ್ ಮೆಥಡ್ ಆಗಿರ್ಬೋದು, ಲರ್ನರ್ ಸೆಂಟರ್ಡ್ ಮೆಥಡ್ ಆಗಿರ್ಬೋದು, ಸಬ್ಜೆಕ್ಟ್ ಸೆಂಟರ್ಡ್ ಮೆಥಡ್ಸ್ ಆಗಿರ್ಬೋದು. ಸೊ ಇದರ ಜೊತೆಗೆ ಆಫ್ಲೈನ್ ಟೀಚಿಂಗ್, ಆನ್ಲೈನ್ ಟೀಚಿಂಗ್ ಇದ್ರ ಮೇಲೆ ಪ್ರಶ್ನೆಗಳು ಬರ್ತವೆ. ಸೊ ಇಲ್ಲಿ ಸ್ವಯಂ, ಸ್ವಯಂ ಪ್ರಭಾ, ಮೂಕ್ಸ್ ಎಲ್ಲದರ ಮೇಲೆ ಪ್ರಶ್ನೆಗಳನ್ನ ಇಲ್ಲಿ ನಾವು ನೋಡ್ತೀವಿ. ಸೊ ಇದಾದ ನಂತರ teaching support system, traditional teaching support system, modern teaching support system, then I C T based system. So ಇವೆಲ್ಲದರ ಮೇಲೆ ಪ್ರಶ್ನೆಗಳನ್ನ ನೋಡ್ತೀವಿ. ಇದಾದ ನಂತರ evaluation system. So what are the elements of evaluation, types of evaluation such as formative evaluation, summative evaluation, diagnostic evaluation. So ಇದ್ರ ಮೇಲೆ ಪ್ರಶ್ನೆಗಳು ಇರ್ತವೆ. ಸೊ ಅದ್ರ ಜೊತೆಗೆ evaluation choice based credit system, C B C S ಮೇಲೆ ಪ್ರಶ್ನೆಗಳು ಬರ್ತವೆ. ಸೊ ಕಂಪ್ಯೂಟರ್ ಬೇಸ್ಡ್ ಟೆಸ್ಟಿಂಗ್ ಮೇಲೆ ಪ್ರಶ್ನೆಗಳು ಬರ್ತವೆ. ಇನೋವೇಷನ್ ಇನ್ ಇವ್ಯಾಲ್ಯೂಯೇಷನ್ ಸಿಸ್ಟಮ್ ಮೇಲೆ ಪ್ರಶ್ನೆಗಳು ಬರ್ತವೆ. N E P, S E P ಮೇಲೆ ಪ್ರಶ್ನೆಗಳು ಬರ್ತವೆ. ಸೊ ಇದು ಟೀಚಿಂಗ್ ಆಪ್ಟಿಟ್ಯೂಡ್ ನ ಬಗ್ಗೆ. ಅದಾದ ನಂತರ ರಿಸರ್ಚ್ ಆಪ್ಟಿಟ್ಯೂಡ್. ಸೊ ಈ ರಿಸರ್ಚ್ ಆಪ್ಟಿಟ್ಯೂಡ್ ನಲ್ಲಿ ಹೆಚ್ಚಿಗೆ ಸ್ವಲ್ಪ ಥಿಯರಿ ಬಗ್ಗೆ ಫೋಕಸ್ ಅನ್ನ ಮಾಡ್ಬೇಕಾಗುತ್ತೆ. ಇದರಲ್ಲಿ ಮೀನಿಂಗ್ ಆಫ್ ರಿಸರ್ಚ್, ಸಂಶೋಧನೆಯ ಅರ್ಥದ ಮೇಲೆ ಪ್ರಶ್ನೆಗಳಿರ್ತವೆ. ಟೈಪ್ಸ್ ಆಫ್ ರಿಸರ್ಚ್, ಸಂಶೋಧನೆಯ ಪ್ರಕಾರಗಳು ಪ್ರಶ್ನೆಗಳು ಇದ್ದೇ ಇರ್ತವೆ. ಸೊ ಇದಾದ ನಂತರ ಕ್ಯಾರೆಕ್ಟರಿಸ್ಟಿಕ್ಸ್ of a researcher, ಸಂಶೋಧನಾಕಾರನ ಗುಣಲಕ್ಷಣಗಳೇನು. ಸೊ ಇದರಲ್ಲಿ ಎರಡು ಅಪ್ರೋಚಸ್ ಇದಾವೆ, positivism approach and post positivistic approach. ಇದರ ಮೇಲೆ ಪ್ರಶ್ನೆಗಳು ಇರ್ತವೆ. ನೆಕ್ಸ್ಟ್ ಮೆಥಡ್ಸ್ ಆಫ್ ರಿಸರ್ಚ್ ಮೇಲೆ ಪ್ರಶ್ನೆಗಳು ಇರ್ತವೆ. Experimental research, descriptive research, historical research, qualitative research and quantitative research, ಇವೆಲ್ಲದರ ಮೇಲೆ ಪ್ರಶ್ನೆಗಳನ್ನ ನೋಡ್ತೀವಿ. ನಂತರ steps of research very important, ಇದ್ರ ಮೇಲೆ ಒಂದು ಪ್ರಶ್ನೆ ಅಂತೂ ಬಂದೇ ಬರುತ್ತೆ. ನೆಕ್ಸ್ಟ್ ಥೀಸಿಸ್ ರೈಟಿಂಗ್ ಮೇಲೆ ಪ್ರಶ್ನೆಗಳಿರ್ತವೆ, ಆರ್ಟಿಕಲ್ ರೈಟಿಂಗ್ ಮೇಲೆ ಪ್ರಶ್ನೆಗಳಿರ್ತವೆ, format and styles of referencing ಮೇಲೆ ಪ್ರಶ್ನೆಗಳನ್ನ ನೋಡ್ತೀವಿ. ಇದಾದ ನಂತರ application of I C T in research, research ethics. So ಇದ್ರ ಮೇಲೇನು ಕೂಡ ಐದು ಪ್ರಶ್ನೆಗಳನ್ನ ಕೇಳೇ ಕೇಳ್ತಾರೆ. ಹತ್ತು ಅಂಕಗಳನ್ನ ಈ ಒಂದು ಯೂನಿಟ್ ನಿಮಗೆ ತಂದು ಕೊಡ್ತಾ ಇದೆ. ನೆಕ್ಸ್ಟ್ ಥರ್ಡ್ ಯೂನಿಟ್ ಬಂದ್ಬಿಟ್ಟು ಕಾಂಪ್ರಿಹೆನ್ಷನ್. ಸೊ ಇದರಲ್ಲಿ ಆ passage of text will be given, questions be asked from the passage to be answer. So ಇವು ಇದರಲ್ಲಿ ನಿಮಗೆ ಆ ಒಂದು ಪ್ಯಾಸೇಜ್ ಅನ್ನ ಕೊಟ್ಟಿರ್ತಾರೆ. ಆ ಪ್ಯಾಸೇಜ್ ಅನ್ನ ಸರಿಯಾಗಿ ಅರ್ಥ ಓದಿ ಅರ್ಥ ಮಾಡ್ಕೊಳ್ಬೇಕು. ಆ ಪ್ಯಾಸೇಜ್ ನ ಮೇಲೆ ಐದು ಪ್ರಶ್ನೆಗಳನ್ನ ಕೊಟ್ಟಿರ್ತಾರೆ. ಪ್ಯಾಸೇಜ್ ನ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಈ ಒಂದು ಪ್ರಶ್ನೆಗಳಿಗೆ ನೀವು ಉತ್ತರವನ್ನ ಹುಡುಕ್ಬೇಕಾಗುತ್ತೆ. ಇದಾದ ನಂತರ ಕಮ್ಯುನಿಕೇಶನ್ ಯೂನಿಟ್, ಇದು ಕೂಡ ಚಿಕ್ಕದಾಗಿರೋ ಯೂನಿಟ್. ಅದೇ ರೀತಿ ಇದು ಕೂಡ ಐದು ಅಂಕ ಪ್ರಶ್ನೆಗಳನ್ನ ಒಂದು ತಂದು ಕೊಡ್ತದೆ, ಹತ್ತು ಅಂಕಗಳನ್ನ ನೀಡುತ್ತೆ. So communication meaning, types, characteristics of communication. So ಇಲ್ಲಿ ಸಂವಹನದ ಅರ್ಥ ಎಂದರೇನು, ಅರ್ಥ, ಸಂವಹನದಲ್ಲಿ ಪ್ರಕಾರಗಳಿದಾವೆ, formal communication, informal communication, horizontal, vertical. So ಎಲ್ಲಾ ಟೈಪ್ಸ್ ಆಫ್ ಕಮ್ಯುನಿಕೇಶನ್ ಮೇಲೆ ಪ್ರಶ್ನೆಗಳಿರ್ತವೆ. ಸೊ ಜೊತೆಗೆ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಕಮ್ಯುನಿಕೇಶನ್, ಸಂವಹನದ ಗುಣಲಕ್ಷಣಗಳು, ಇದರ ಮೇಲೆ ಪ್ರಶ್ನೆಗಳನ್ನ ನೋಡ್ತೀವಿ. ಇದಾದ ನಂತರ ಎಫೆಕ್ಟಿವ್ ಕಮ್ಯುನಿಕೇಶನ್ ಮೇಲೆ, ಪರಿಣಾಮಕಾರಿ ಸಂವಹನದ ಮೇಲೆ ಪ್ರಶ್ನೆಗಳಿರ್ತವೆ. Verbal and non verbal communication, intercultural and group communication, class room communication. So ಇವೆಲ್ಲದರ ಮೇಲೆ ಪ್ರಶ್ನೆಗಳನ್ನ ನೋಡ್ತೀವಿ. ಇದ್ರ ಜೊತೆಗೆ important topic barriers of effective communication, ಈ ಒಂದು ಪರಿಣಾಮಕಾರಿ ಸಂವಹನದ ಮೇಲೆ ಅಡೆತಡೆಗಳು, ಇದ್ರ ಮೇಲೇನು ಕೂಡ ಪ್ರಶ್ನೆ ಬರುತ್ತೆ. Next mass media and society ಮೇಲೆ ಪ್ರಶ್ನೆಗಳು ಬರ್ತಾ ಇದಾವೆ. ನೆಕ್ಸ್ಟ್ ಇಲ್ಲಿ ಮ್ಯಾಥಮೆಟಿಕಲ್ ರೀಸನಿಂಗ್ ಗೆ ಬಂದಾಗ ಇಲ್ಲಿ ಕೂಡ ಐದು ಪ್ರಶ್ನೆಗಳು ಬರ್ತವೆ, ಹತ್ತು ಅಂಕಗಳನ್ನ ಒಂದು ಯೂನಿಟ್ ನಿಮ್ಗೆ ತಂದು ಕೊಡುತ್ತೆ. ಇಲ್ಲಿ types of reasoning, number series ಆಗಿರ್ಬೋದು, ಲೆಟರ್ ಸೀರೀಸ್, ಕೋಡ್ಸ್, ರಿಲೇಶನ್ಶಿಪ್, ಇದ್ರ ಮೇಲೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಜೊತೆಗೆ ಸಿಲೋಗಿಸಮ್ ಮೇಲೆ ಪ್ರಶ್ನೆಗಳಿರ್ತವೆ, ಬ್ಲಡ್ ರಿಲೇಷನ್ ಮೇಲೆ ಪ್ರಶ್ನೆಗಳಿರ್ತವೆ, ಡೈರೆಕ್ಷನ್ ಟೆಸ್ಟ್ ಮೇಲೆ ಪ್ರಶ್ನೆಗಳು ಬರ್ಬೋದು. ಎಸ್, ಇದಾದ ನಂತರ ಇಲ್ಲಿ fraction, time, time and distance, ratio, proportion, percentage, profit and loss, interest and discounting, ಜೊತೆಗೆ ಯಾವ ರೇಂಜ್, ಇವೆಲ್ಲದರ ಮೇಲೆ ಪ್ರಶ್ನೆಗಳನ್ನ ಕಾಣ್ಬೋದು. ನೆಕ್ಸ್ಟ್ ಲಾಜಿಕಲ್ ರೀಸನಿಂಗ್ ಮೇಲೆ ಪ್ರಶ್ನೆಗಳು ಬರ್ತಾ ಇದಾವೆ. ಸೊ ಈ ಲಾಜಿಕಲ್ ರೀಸನಿಂಗ್ ನಲ್ಲಿ understanding the structure of arguments, argument forms, categorical proposition, mood and figure, formal and informal fallacies, use of language, connotations, denotations, classical square of opposition ಮೇಲೆ ಒಂದು ಪ್ರಶ್ನೆ ಇರುತ್ತೆ. So evaluating and distinguishing deductive and inductive reasoning ಮೇಲೆ ಪ್ರಶ್ನೆ ಇರುತ್ತೆ. ಅನಾಲಜಿ ಮೇಲೆ ಪ್ರಶ್ನೆ ಬರ್ತಾ ಇದೆ. When diagram ಮೇಲೆ ಪ್ರಶ್ನೆ ಬರ್ತಾ ಇದೆ. ಸೊ ಇದ್ರ ಜೊತೆಗೆ ಇಂಡಿಯನ್ ಲಾಜಿಕ್ ನಲ್ಲಿ ಮೀನ್ಸ್ ಆಫ್ ನಾಲೆಜ್ ಮೇಲೆ ಪ್ರಶ್ನೆ ಬರುತ್ತೆ. ಇಲ್ಲಿ ಪ್ರಮಾಣಸ್ ಇದಾವೆ, ಪ್ರತ್ಯಕ್ಷ, ಅನುಮಾನ, ಉಪಮಾನ, ಶಬ್ದ, ಅರ್ಥಪಟ್ಟಿ, ಅನುಪಲಬ್ಧಿ ಇವುಗಳ ಮೇಲೆ ಪ್ರಶ್ನೆಗಳನ್ನ ನೋಡ್ತಾ ಇದೀವಿ. ಇದ್ರ ಜೊತೆಗೆ ಇಲ್ಲಿ ವ್ಯಾಪ್ತಿ ಆಗಿರ್ಬೋದು, ಅನುಮಾನ ಆಗಿರ್ಬೋದು, ಹೆತ್ಪವಾಸ್ ಆಗಿರ್ಬೋದು. ಸೊ ಇದ್ರ ಮೇಲೆ ಪ್ರಶ್ನೆಗಳು ಬರ್ತವೆ. ಈ ಯೂನಿಟ್ ನಿಂದನೂ ಕೂಡ ಐದು ಪ್ರಶ್ನೆಗಳು ಬಂದೇ ಬರ್ತವೆ, ಹತ್ತು ಅಂಕಗಳು. ನೆಕ್ಸ್ಟ್ ಬಂದ್ಬಿಟ್ಟು ಡೇಟಾ ಇಂಟರ್ಪ್ರಿಟೇಷನ್. ಸೊ ಇದ್ರ ಮೇಲೆ ಇಲ್ಲಿ bar chart, histogram, pie chart, table chart, line chart. So ಇವಾಗ ಒಂದು ಕೊಟ್ಟಿರ್ತಾರೆ, ಇದ್ರ ಮೇಲೆ ಐದು ಪ್ರಶ್ನೆಗಳನ್ನ ಕೇಳಿರ್ತಾರೆ. ಆದ್ರೆ ಕೊನೆಯ ವರ್ಷದ ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ಈ ರೀತಿ ಯಾವುದೇ ರೀತಿಯ ಚಾರ್ಟ್ ಅಥವಾ ಡಯಾಗ್ರಾಮ್ ಅನ್ನ ಕೊಟ್ಟು ಪ್ರಶ್ನೆಯನ್ನ ಕೇಳಿಲ್ಲ ಕೇಳಿರಲಿಲ್ಲ. ಬೇರೆ ಬೇರೆ ಐದು ಪ್ರಶ್ನೆಗಳನ್ನ ಕೇಳಿದ್ರು. ಅದನ್ನು ಕೂಡ ನೆನಪಿಟ್ಕೊಂಡಿರ್ಬೇಕು. So next I C T, information and communication technology. So ಇಲ್ಲಿ general abbreviations and terminology on I C T ಮೇಲೆ ಪ್ರಶ್ನೆಗಳಿರ್ತವೆ. ಇಂಟರ್ನೆಟ್ಗೆ ಸಂಬಂಧಪಟ್ಟಂತೆ intranet, email, audio, video conferencing ಮೇಲೆ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. Digital initiative in high in higher education, ಇದನ್ನ ಇದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡಬೇಕಾಗುತ್ತೆ. I C T and governance ಮೇಲೆ ಪ್ರಶ್ನೆಗಳನ್ನ ನೋಡ್ತೀವಿ. ಈ ಯೂನಿಟ್ ಇಂದನೂ ಕೂಡ ಐದು ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು people development and environment. So ಇಲ್ಲಿ ಮಿಲೇನಿಯಂ ಡೆವಲಪ್ಮೆಂಟ್ ಗೋಲ್ಸ್ ಆಗಿರ್ಬೋದು, ಸಸ್ಟೈನೇಬಲ್ ಡೆವಲಪ್ಮೆಂಟ್ ಗೋಲ್ಸ್ ಆಗಿರ್ಬೋದು, ಇವುಗಳ ಮೇಲೆ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಸೊ ಹ್ಯೂಮನ್ ಎನ್ವೈರ್ಮೆಂಟ್ ಇಂಟ್ರಾಕ್ಷನ್, ಮಾನವ ಮತ್ತು ಪರಿಸರದ ಸಂಬಂಧ, anthropogenic activities and their impacts ಅಂದ್ರೆ ಮಾನವನ ಕಾರ್ಯಗಳು ಮತ್ತೆ ಪರಿಸರದ ಮೇಲೆ ಅವನ ಪ್ರಭಾವದ ಮೇಲೆ ಪ್ರಶ್ನೆಗಳಿರ್ತವೆ. ಎನ್ವೈರ್ಮೆಂಟ್ ಇಶ್ಯೂಸ್ ಅಂದ್ರೆ ಪರಿಸರದ ಸಮಸ್ಯೆಗಳು, ಅವು local, regional and and global level. ಉದಾಹರಣೆಗೆ air pollution, water pollution, soil pollution, noise pollution, climate pollution, climate change. So ಇದೆಲ್ಲದರ ಮೇಲೆ ಪ್ರಶ್ನೆಗಳನ್ನ ನೋಡ್ತೀವಿ. Next impact of pollutants on human health ಮೇಲೆ ಪ್ರಶ್ನೆಗಳಿರ್ತವೆ. ನ್ಯಾಚುರಲ್ ಅಂಡ್ ಎನರ್ಜಿ ರಿಸೋರ್ಸಸ್ ಮೇಲೆ ಪ್ರಶ್ನೆಗಳಿರ್ತವೆ. Solar, wind, soil, hydro, geothermal, biomass, nuclear and forest ಇವೆಲ್ಲದರ ಮೇಲೆ ಪ್ರಶ್ನೆಗಳನ್ನ ನೋಡ್ತೀವಿ. ನೆಕ್ಸ್ಟ್ ಬಂದ್ಬಿಟ್ಟು ನ್ಯಾಚುರಲ್ ಹಜಾರ್ಡ್ಸ್ ಅಂಡ್ ಡಿಸಾಸ್ಟರ್ ಮೇಲೆ ಪ್ರಶ್ನೆಗಳು ಇರ್ತವೆ. ಈ ಯೂನಿಟ್ ನಿಂದನೂ ಕೂಡ ಐದು ಪ್ರಶ್ನೆಗಳು ಬರ್ತವೆ, ಹತ್ತು ಅಂಕಗಳನ್ನ ಈ ಒಂದು ಯೂನಿಟ್ ನಿಮಗೆ ತಂದು ಕೊಡ್ತಾ ಇದೆ. ಇದಾದ ನಂತರ ಇಲ್ಲಿ ಎನ್ವೈರ್ಮೆಂಟಲ್ ಪ್ರೊಟೆಕ್ಷನ್ ಆಕ್ಟ್ ಮೇಲೆ ಬರ್ತವೆ. So Environmental Protection Act nineteen eighty six, National Action Plan on Climate Change, international agreements, Montreal Protocol, Rio Summit, Convention on Biodiversity, Kyoto Protocol, Paris Agreement, International Solar Alliance, ಇವೆಲ್ಲದರ ಮೇಲೆ ಪ್ರಶ್ನೆಗಳನ್ನ ನೋಡ್ತೀವಿ. ಸೊ ಇದಾದ ನಂತರ ಕೊನೆಯ unit higher education system. So ಇಲ್ಲಿ institutions of higher learning and education in in ancient India ಅಂದ್ರೆ ಬ್ರಿಟಿಷರ ಪೂರ್ವದಲ್ಲಿ ಭಾರತದ ಶಿಕ್ಷಣ ವ್ಯವಸ್ಥೆ.
Evolution in higher learning and research in post independence India, ಅಂದ್ರೆ ಬ್ರಿಟಿಷರ ನಂತರ, ಸ್ವಾತಂತ್ರ್ಯದ ನಂತರ ನಮ್ಮ ಒಂದು ಉನ್ನತ ಶಿಕ್ಷಣ ವ್ಯವಸ್ಥೆ. Oriental, conventional, non conventional learning programs ಮೇಲೆ ಪ್ರಶ್ನೆಗಳಿರ್ತವೆ. Professional education, technical education and skill based education ಮೇಲೆ ಪ್ರಶ್ನೆಗಳಿರ್ತವೆ. ವ್ಯಾಲ್ಯೂ ಎಜುಕೇಶನ್ ಅಂದ್ರೆ ಮೌಲ್ಯ ಶಿಕ್ಷಣ, ಎನ್ವೈರ್ಮೆಂಟಲ್ ಶಿಕ್ಷ ಎಜುಕೇಶನ್ ಅಂದ್ರೆ ಪರಿಸರ ಶಿಕ್ಷಣ, policies, governance and administration. So ಈ ಒಂದು ನಿಟ್ಟಿನಿಂದ ಕೂಡ ಐದು ಪ್ರಶ್ನೆಗಳು ಬರ್ತಾ ಇದಾವೆ. ಒಟ್ಟು ಹತ್ತು ಅಂಕಗಳನ್ನು ನೀವು ನಿಮಗೆ ತಂದು ಕೊಡ್ತಾ ಇದೆ. ಸೊ ಈ ರೀತಿಯಾಗಿ ಪ್ರತಿಯೊಂದು ಪ್ರಶ್ನೆಗೆ ಎರಡು ಅಂಕಗಳನ್ನ ನಿಗದಿ ಮಾಡಲಾಗಿರುತ್ತೆ. ಪ್ರತಿಯೊಂದು ಯೂನಿಟ್ ಯೂನಿಟ್ನಿಂದ ಐದು ಪ್ರಶ್ನೆಗಳನ್ನ ನಿಮಗೆ ಕೇಳಲಾಗುತ್ತೆ. ಸೊ ಇದೇ ರೀತಿಯಾಗಿ ಇದು K set paper one ನ ಸಿಲೆಬಸ್ ಆಗಿದೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ನಮ್ಮ Karnataka SET paper one Global Online ಇಂದ ಆರಂಭವಾಗಿರುವ ಕೋರ್ಸ್ಗೆ ಜಾಯಿನ್ ಆಗ್ತೀರಾ, ಸೊ ನಾವು ನಿಮಗೆ ಕಂಪ್ಲೀಟ್ ನೋಟ್ಸ್ ಅನ್ನ ಕೊಡ್ತಾ ಇದ್ದೀವಿ, ಫಿಫ್ಟಿ ಮಾಕ್ ಟೆಸ್ಟ್ ಅನ್ನ ಕೊಡ್ತಾ ಇದ್ದೀವಿ, ಎಂ ಸಿ ಕ್ಯೂ ಲೆಕ್ಚರ್ಸ್ ಗಳನ್ನ ಕೊಡ್ತಾ ಇದ್ದೀವಿ. So five thousand plus M C Qs P D F ಅನ್ನ ನೀಡ್ತೀವಿ. ಸೊ ಈ ಪಿ ವೈ ಕ್ಯೂಸ್ ಗಳನ್ನ ಕೊಡ್ತಾ ಇದ್ದೀವಿ, ಮಾಡೆಲ್ ಕ್ವಶನ್ ಪೇಪರ್ಸ್ ಗಳನ್ನ ಕೊಡ್ತಾ ಇದ್ದೀವಿ. ಸೊ ಈ ಒಂದು ಕಂಪ್ಲೀಟ್ ಕೋರ್ಸ್ ಅನ್ನ ಜಾಯಿನ್ ಆಗಿದ್ದೆ ಅದರಲ್ಲಿ ಪೇಪರ್ ಒನ್ ನಲ್ಲಿ ನೀವು ಹೆಚ್ಚಿನ ಅಂಕಗಳನ್ನ ಪಡೆದು ಕೆ ಸೆಟ್ ಅನ್ನ ಕ್ವಾಲಿಫೈ ಆಗೇ ಆಗ್ತೀರಾ. Yes, I wish all the best to all. Thank you.